ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು ಬಡವರ ಕಣ್ಣೀರು ಒರೆಸ್ತಾ ಇದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗ ನೀವು ಒಂದು ವಿಡಿಯೋ ನೋಡಿದ್ರಲ್ಲ ಪ್ರದೀಪ್ ಈಶ್ವರ್ದು, ಇದು ಹಳೆ ವಿಡಿಯೋ. ಆದರೂ ಯಾಕೆ ಇದನ್ನು ತೋರಿಸ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮ ಪ್ರದೀಪ್ ಈಶ್ವರ್ ಏನಿದಾರಲ್ಲ, ನೋಡೋದಕ್ಕೆ ಒಬ್ಬ ಜ್ಞಾನಿ ತರ ಕಾಣ್ತಾರೆ. ಆದರೆ ಜ್ಞಾನಿ ಇಲ್ಲ, ಅರಿಜ್ಞಾನಿ, ಅವಿವೇಕಿ ಅಂತ ಕೂಡ ಹೇಳ್ಬೋದು. ಯಾಕೆಪ್ಪ ಅಂತಂದ್ರೆ, ಇವರು ಬಕೆಟ್ ರಾಜಕಾರಣಿ ಮಾಡೋದಕ್ಕಾಗಿ, ಅಧಿಕಾರದ ತಿರುಳಿಗಾಗಿ, ರಾಜಕೀಯದ ತಿರುಳಿಗಾಗಿ ನಮ್ಮ ದೇಶದ ವಿಜ್ಞಾನಿಗಳಿಗೆ ಇವರು ಅವಮಾನವನ್ನ ಮಾಡಿದರು. ಯಾಕೆ ಅಂತಂದ್ರೆ, ಇವ್ರು ಏನು ಹೇಳಿದ್ರು ಅಂದ್ರೆ, ಬೇರೆ ಸರ್ಕಾರ ಚಂದ್ರಲೋಕದಲ್ಲಿ ನೀರು ಉಣಿಸ್ತಾ ಇದೆ ಅಂತ ಹೇಳಿದ್ರು. ಈ ಅವಿವೇಕಿಗೆ ಅಷ್ಟು ಗೊತ್ತಿಲ್ಲ ಅಂತ ಕಾಣುತ್ತೆ. ಸರ್ಕಾರ ಯಾವುದೇ ಬರಲಿ ಯಾವುದೇ ಬಿಡಲಿ, ವಿಜ್ಞಾನಿಗಳು ತಮ್ಮ ಕೆಲಸವನ್ನ ತಾವು ಮಾಡ್ತಾರೆ. ಇವರು ಮಾತನಾಡುವಾಗ ತಮ್ಮ ತಿರುಳಿಗಾಗಿ ಈ ವಿಜ್ಞಾನಿಗಳನ್ನ ತರೋ ನೆಸೆಸಿಟಿ ಇರಲಿಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಇವರು ಇನ್ನೊಂದು ಬಕೆಟ್ ಹಿಡಿಯೋದಕ್ಕೆ ಹೋಗಿದ್ದಾರೆ. ಯಾರಂದ್ರೆ ಅದು ಮಧು ಬಂಗಾರಪ್ಪ ಅವರು. ರೀಸೆಂಟಾಗಿ BS Vijayendra ಅವರು ಮಧು ಬಂಗಾರಪ್ಪ ಹೇರ್ ಸ್ಟೈಲ್ ಬಗ್ಗೆ ಮಾತನಾಡಿದ್ರು. ಆ ಪಾಯಿಂಟನ್ನು ಇಟ್ಕೊಂಡು ಇವರು BS Vijayendra ಅವರಿಗೆ ಬುದ್ಧಿ ಹೇಳೋದಕ್ಕೆ ಹೊರಟರು. ಆ ವಿಡಿಯೋವನ್ನ ಒಂದ್ಸತಿ ನೀವೇ ನೋಡಿ.
ವಿಜಯೇಂದ್ರ ಸರ್ ಅವರೇ, ತಾವು ನಮ್ಮ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಾಹೇಬ್ರ ಬಗ್ಗೆ, ಅದೇನೋ ಅವ್ರ ಹೇರ್ ಸ್ಟೈಲ್ ಬಗ್ಗೆ ತಾವು ಮಾತಾಡಿದ್ರಿ. ನೀವು ರಾಜ್ಯಾಧ್ಯಕ್ಷರು ಸರ್, ಇಶ್ಯೂಸ್ ಮೇಲೆ ಮಾತಾಡಿ, ತಪ್ಪುಗಳಿದ್ರೆ ತೋರಿಸಿ. ಹೋಗಿ ಹೋಗಿ ಹೇರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರಾ ಅಂದ್ರೆ, ಇಲ್ಲ ನೀವು ಓದೋದು ಕಡಿಮೆ ಮಾಡಿರ್ಬೇಕು, ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರ್ಬೇಕು, ಇಲ್ಲ ನೀವು ಗೈಡ್ ಮಾಡ್ತೀರಲ್ಲ ಅವ್ರನ್ನಾದ್ರೂ ನೀವು ಚೇಂಜ್ ಮಾಡ್ಕೋಬೇಕು. ನಿಮ್ಮ ಪಾರ್ಟಿ MLAಗಳು ಸದಸ್ಯರು ಮಾತಾಡಲಿ. ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡುವಾಗ ವೈಯಕ್ತಿಕ ತೇಜೋವಧೆಗೆ ಯಾರಾದರೂ ಇಳಿತಾರ?
ಸ್ನೇಹಿತರೆ, ನೋಡಿದ್ರಲ್ಲ ಆ ವಿಡಿಯೋವನ್ನ? ಈಗ ಇನ್ನೊಂದು ಆ್ಯಂಗಲ್ ಯೋಚನೆ ಮಾಡೋದಾದ್ರೆ, ನಮ್ಮ ಪ್ರದೀಪ್ ಈಶ್ವರ್ ಅವರು ಈ ಥರನೂ ತಿಳ್ಕೊಂಡಿರ್ಬೋದು. ಯಾಕಂದ್ರೆ ತಾವು ಕೂಡ ನೋಡೋದಕ್ಕೆ ಒಳ್ಳೆ ರೌಡಿ MLA ಥರ ಇದ್ದಾರಲ್ಲ, ಮುಂದೆ ಎಲ್ಲಿ ತಮ್ಮ ಬುಡಕ್ಕೂ ಕೂಡ ಈ ಹೇರ್ ಕಟ್ಟು ಅಥವಾ ಈ ಗಡ್ಡ ತೆಗಿಬೇಕು ಅಂತ ಬಂದ್ಬಿಡುತ್ತೋ ಅನ್ನೋ ಉದ್ದೇಶಕ್ಕೆ ಹೇಳಿರ್ಬೋದೇನೋ ಪಾಪ ಅಂತ ನಮಗನ್ಸುತ್ತೆ ಅಷ್ಟೇ.